ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತು ಆಯುಧ ಪೂಜೆ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಸ್ನಾನ ಗೀನ ಮಾಡಿಕೊಂಡು ಗಾಡಿ ಸ್ಟಾರ್ಟ್ ಮಾಡಿದೆ. ಜೊತೆಗೆ ಕೆಲಸನೂ ಜಾಸ್ತಿ ಇತ್ತು, ಅದಕ್ಕೋಸ್ಕರನೇ ನಿನ್ನೆನೇ ಆದಷ್ಟು ಗಾಡಿ ತೊಳ್ಕೊಂಡೆ. ಯಾಕಂದರೆ ಇಲ್ಲಿ ನೀರಿನ ಸೌಲಭ್ಯನೂ ಕಡಿಮೆ ಇರೋದ್ರಿಂದ ನಿನ್ನೆನೇ ಆದಷ್ಟು ಗಾಡಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಲೋಡ್ ಗಾಡಿಲೇ ರೆಡಿ ಮಾಡಿ ಇಟ್ಕೊಂಡು ನಿನ್ನೆ ಲೋಡ್ ಮಾಡ್ಕೊಬಂದಿರೋದನ್ನ ತಗೊಂಡೋಗಿ ಅರಮನೆಗೆ ಹಾಕ್ಬೇಕಿತ್ತು. ಬ್ಯಾರಿಗೇಟು ವಿ ಐ ಪಿ ಎಂಟ್ರೆನ್ಸ್ ಹತ್ರ ಅಲ್ಲಿ ಬ್ಯಾರಿಗೇಟ್ ಹಾಕ್ಬೇಕಾದ್ರೆ ಎಲ್ಲ ನೋಡಿ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದಿದೆ. ಇನ್ನೇನು ಇವತ್ತು ಸಂಪೂರ್ಣವಾಗಿ ಅರಮನೆ ಮತ್ತು ಮೇನ್ ರೋಡಲ್ಲಿರೋ ಬ್ಯಾರಿಗೇಟ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬೇಕು. ಅದರಿಂದ ತುಂಬ ಶ್ರಮಪಟ್ಟು ಇವತ್ತು ಕೆಲಸ ನಡೆಸ್ತಾ ಇದ್ದಾರೆ. ನೀವು ನೋಡ್ಬೋದು, ಟೂರಿಸ್ಟ್ಗಳಿಗೆ ಇವತ್ತು ಯಾರಿಗೂ ಅರಮನೆ ಒಳಗಡೆ ಪ್ರವೇಶ ಇರಲ್ಲ. ಎಲ್ಲ ಆಲ್ರೆಡಿ ನ್ಯೂಸ್ ಆಗ್ಬೋದು. ಎಲ್ಲ ರೀತಿ ಭದ್ರತಾ ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ಮೊದಲಿಗೆ ಒಂದೊಂದಾಗಿ ಸರಿಪಡಿಸ್ಕೊತಾ ಇದ್ದಾರೆ. ಯಾಕಂದರೆ ನಮ್ಮ ಮೈಸೂರು ದಸರಾ ಅಂದರೆ ವಿಶ್ವಪ್ರಸಿದ್ಧ ನಾಡ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಸೇಫ್ಟಿ ಮುಖ್ಯ. ಇಲ್ಲಿ ಬಂದ್ಬಿಟ್ಟು ತುಂಬ ಜನ ಸೇರ್ತಾರೆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೇರ್ತಾರೆ. ಅದರಿಂದ ಸೇಫ್ಟಿಗೋಸ್ಕರ, ವಿ ಐ ಪಿ ಸೆಕ್ಯೂರಿಟಿಗೋಸ್ಕರ ಇವತ್ತು ಪ್ರವಾಸಿಗರಿಗೆ ಅರಮನೆಗೆ ಪ್ರವೇಶ ಇರಲ್ಲ. ಅದು ನೋಡ್ಬೋದು, ತೋಪುಗಳಿಗೆ ಪೂಜೆ ಎಲ್ಲ ಆಗ್ತಾ ಇದೆ. ಆಲ್ರೆಡಿ ನ್ಯೂಸ್ ಚಾನಲ್ ಎಲ್ಲ ಲೈವ್ ಕವರೇಜ್ ಮಾಡ್ತಾ ಇದ್ದಾರೆ. ಎಲ್ಲ ಬೆಳಗ್ಗೆನೇ ಬಂದ್ಬಿಟ್ಟು ಎಲ್ಲ ಲೈವ್ ಆಗಿ ರಿಪೋರ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಎಲ್ಲನೂ ನೋಡ್ತಾ ನೋಡ್ತಾ ಕೆಲಸನೂ ಮಾಡ್ತಾ ಇದ್ದೀವಿ. ಕೆಲ್ಸಕ್ಕೆ ತುಂಬ ಕಷ್ಟ ಆದ್ರೂ ಮಧ್ಯ ನಮ್ಮ ಹಿಂದೂ ಧರ್ಮದಲ್ಲಿ ಆಯುಧಗಳಿಗೆ ಮತ್ತು ವಸ್ತುಗಳಿಗೆ ಅದಕ್ಕೆ ಆದಂಥ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಅದಕ್ಕೆ ಪೂಜೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ವಾಹನ ನಮಗೆ ಎಲ್ಲ ಕಾಲವೂ ಒಂದೊತ್ತು ಊಟಕ್ಕೆ ತೊಂದರೆ ಇರೋ ರೀತಿ ನೋಡ್ಕೊಳ್ತಾ ಇರೋದು ನಮ್ಮ ರಥ. ಅದಕ್ಕಾದರೂ ಪೂಜೆ ಗೌರವವಾಗಿ ಸಲ್ಲಿಸ್ಬೇಕಲ್ಲ. ಮಾಡಿಸ್ಕೊಂಡು ಅಲ್ಲಿಂದ ಬಂದಿದ್ದೆ.
ಕಾವಾ ಕಾಲೇಜ್ ಕಾವಾ ಕಾಲೇಜಲ್ಲಿ ನೋಡಿ ಎಂತೆಂಥ ಒಳ್ಳೆ ಡ್ರಾಯಿಂಗ್ಗಳು, ಕಲಾ ಶೈಲಿಯ ಅದ್ಭುತವಾದ ಚಿತ್ರಣಗಳು ಇಲ್ಲಿ ಮಾತ್ರ ಸಿಗೋಕ್ಕೆ ಸಾಧ್ಯ ಅನಿಸುತ್ತೆ, ಅದು ನಮ್ಮ ಮೈಸೂರಲ್ಲಿ. ನಿಮಗೆ ತುಂಬ ವಿಷಯಗಳನ್ನು ತಿಳಿಸ್ಕೊಡ್ಬೇಕು ಅಂತ, ಯಾಕಂದರೆ ಕೆಲಸ ತುಂಬ ಇರೋದ್ರಿಂದ ಆಗ್ಬಿಟ್ಟು ವಿಷಯಗಳನ್ನ ಸಂಪೂರ್ಣವಾಗಿ ತಿಳ್ಸೋಕೆ ಆಗ್ತಾಯಿಲ್ಲ. ಸಾಧ್ಯ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಎಂತೆಂಥ ಚಿತ್ರಕಲೆಗಳಾಗ್ಬೋದು ಮತ್ತು ನಮ್ಮ ಮೂರ್ತಿ ಕಲೆಗಳಾಗ್ಬೋದು, ಎಂಥ ಅದ್ಭುತವಾದ ಕಲೆಗಳನ್ನ ತಯಾರಿಸಿದ್ದಾರೆ ಅಂದರೆ ಅದನ್ನು ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಂದ ಲೋಡ್ ಮಾಡಿಕೊಂಡು ಬಂದಿದ್ದೆ ನಮ್ಮ ಗೋಡನ್ಗೆ. ಅಲ್ಲಿರೋ ಚೇರ್ಗಳು ಮತ್ತು ಇದೆಲ್ಲ ತಗೊಬಂದು ಗೋಡನ್ಗೆ ಹಾಕ್ಬಿಟ್ಟು ಅಲ್ಲಿಂದ ಹೆಬ್ಬಾಳ್ಗೆ ಹೋಗಿ ಮತ್ತೆ ಬ್ಯಾರಿಗೇಟೆಲ್ಲ ಲೋಡ್ ಮಾಡ್ಕೊಂಡು ಬಂದು ಮತ್ತೆ ಅರಮನೆಗೆ ಬಂದೆ. ಇವತ್ತು ನೋಡ್ಬೋದು ತುಂಬ ಫ್ರೀ ಆಗಿದೆ. ಸೆಕ್ಯೂರಿಟಿ ರೀಸನಿಂದ ತುಂಬ ಸ್ಟ್ರಿಕ್ಟಾಗಿ ಈ ದಿನನ ಫುಲ್ಲು ಪ್ರವಾಸಿಗರಿಗೆ ಪ್ರವೇಶ ಇಲ್ಲದೆ ಇರೋ ರೀತಿ ನಿರ್ಬಂಧ ಮಾಡಿರ್ತಾರೆ. ತುಂಬ ಉತ್ತಮ ಇದೆಲ್ಲ ಮಾಡೋದು, ಯಾಕಂದರೆ ಮೊದಲೇ ಸೇಫ್ಟಿ ಪ್ರಿಕಾಷನ್ ಎಲ್ಲ ತಗೊಳ್ಳೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಅರಮನೇಲೆಲ್ಲ ಅನ್ಲೋಡ್ ಮಾಡಿಬಿಟ್ಟು ನಾವು ಬಂದಿದ್ದೆ ಗೋಡನ್ಗೆ. ಗೋಡನಲ್ಲಿ ಲೋಡ್ ಮಾಡಿಕೊಂಡು ನಿಲ್ಲಿಸ್ಕೊಂಡಿದ್ದೀವಿ. ಟ್ರಾಫಿಕ್ ಕಡಿಮೆ ಆಗಲಿ, ನೈಟೆಲ್ಲ ಬ್ಯಾರಿಗೇಟ್ ಹಾಕಬೇಕಿದೆ.